ಸಂತೋಷ್ ಲಾಡ್ ಅವರವರು ಹಿರಿಯರಲ್ಲಿ ಹಿರಿಯರಾಗಿ, ಕಿರಿಯರಲ್ಲಿ ಕಿರಿಯರಾಗಿ ತನ್ನದೇ ಆದ ಜಾಣ್ಮೆಯನ್ನು ಈ ನಾಡಿಗೆ ಕೊಟ್ಟಂಥ, ಅದರಲ್ಲೂ ವಿಶೇಷವಾಗಿ ಕಾರ್ಮಿಕ ವಿಭಾಗಕ್ಕೆ ತನ್ನದೇ ಆದ ಛಾಪನ್ನು ಮೂಡಿಸಿದಂಥ ವ್ಯಕ್ತಿಯನ್ನು ನೋಡಿದರೆ ಅದು ಸಂತೋಷ್ ಲಾಡ್ ಅವರಲ್ಲಿ. ಯಾಕೆ ಈ ಮಾತನ್ನು, ಹೆಗ್ಗಳಿಕೆಯ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅನೇಕ ವರ್ಷಗಳಿಂದ ಯುವ ನಾಯಕರಾಗಿ, ಮಂತ್ರಿವರ್ಯರಾಗಿ, ಎಲ್ಲ ವರ್ಗಗಳ ಜನನಾಯಕರಾಗಿ ಬೆಳೆದಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಕಂಡಿದ್ದರೆ ಅದು ಲಾಡವರ ಹತ್ರ. ಲಾಡವರು ಕಾರ್ಮಿಕ ವಿಭಾಗಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಸಮಸ್ಯೆಗಳನ್ನು ಈಡೇರಿಸಲು ಯಶಸ್ವಿಯಾಗಿರ್ತಕ್ಕಂಥ ಸಂತೋಷ್ ಲಾಡವರು ಮುಂದಿನ ದಿನಮಾನಗಳಲ್ಲಿ ಯುವ ಪೀಳಿಗೆಯನ್ನು ಬೆಳೆಸುವಂಥ ಶಕ್ತಿಯನ್ನು ಬೆಳೆಸಿಕೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸೋಕ್ಕೆ ಇಷ್ಟಪಡ್ತಾರೆ.
ಅವ್ರ ಹುಟ್ಟುಹಬ್ಬಕ್ಕೆ ಏನು?
ಈ ಸಂದರ್ಭದಲ್ಲಿ ಅವರು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ನಾಡಿನಾದ್ಯಂತ ಅನೇಕ ಆಸ್ಪತ್ರೆಗಳಲ್ಲಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ವ್ಯವಸ್ಥೆಯನ್ನು ರಾಜ್ಯಾದ್ಯಂತ ನಡೆಯುತ್ತದೆ. ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ನಡೀತಿರುವುದು ಹೆಮ್ಮೆಯ ವಿಚಾರ. ಮುಂದಿನ ದಿನಮಾನಗಳಲ್ಲಿ ಇವರು ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಯುವ ಪೀಳಿಗೆಯನ್ನು ಬೆಳೆಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಈ ನಾಡಿಗೆ ಕೊಡಲಿ ಅಂತ ನಾನು ಶುಭ ಹಾರೈಸುತ್ತೇನೆ. Thank you.
ಹೆಸರು ಹೇಳಿ ಸರ್.
5 ಬಾರಿ ಶಾಸಕರಾಗಿ ಎಲ್ಲರಿಗೂ ಕೂಡ ಒಡ ಹುಟ್ಟಿದ ಅಣ್ಣ ಆಗದಲೇ ಇದ್ದರೂ ಕೂಡ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಅವರನ್ನ ಹೆಸರನ್ನು ಕರಿಬೇಕಾದ್ರೆ ಸಂತೋಷ್ ಅಣ್ಣ ಅಂತಕ್ಕಂಥದ್ದನ್ನು ಅಣ್ಣನಾಗಿ, ಭಾಳಷ್ಟು ಜನ ಹಿರಿಯರಿಗೆ ತಮ್ಮನಾಗಿ, ಹಿರಿಯರು ಕಿರಿಯರು ಅಂತಕ್ಕಂಥ ವ್ಯತ್ಯಾಸ ಇಲ್ಲದೆ ಅವ್ರನ್ನೆಲ್ಲ ಭಾಳಷ್ಟು ಪ್ರೀತಿಯಿಂದ ಕಾಣ್ತಾ ಇಡೀ ದೇಶಾದ್ಯಂತ ಹೆಸರು ಮಾಡಿರ್ತಕ್ಕಂಥವ್ರು ನಮ್ಮ ನಿಮ್ಮೆಲ್ಲರ ಸ್ನೇಹಿತರು, ಅಣ್ಣವರು ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸಂತೋಷ್ ಲಾಡ್ ಅಲ್ಲ, ಅವರು ಸಂತೋಷ್ ಲಡ್ಡು ಅವರು ಆ್ಯಕ್ಚುಲಿ. ಯಾಕಂತ ಹೇಳಿದ್ರೆ ಲಡ್ಡು ಅಂದರೆ ಎಲ್ಲರಿಗೂ ಪ್ರೀತಿ, ಅಷ್ಟು ಸಿಹಿ ಅವರು. ಯಾರಿಗೂ ಕೂಡ ಹರ್ಟ್ ಮಾಡಿರೋದು ಅವ್ರನ್ನ ನೋಡಲೇ ಇಲ್ಲ, ಅಥವಾ ಯಾರಿಗೂ ಕೂಡ ವಿಷಕಾರಿರೋದು ಕೂಡ ನೋಡೇ ಇಲ್ಲ. ಅವರ ಸೈದ್ಧಾಂತಿಕ ಜೀವನದಲ್ಲಿ ಭಾಳಷ್ಟು ಅವರು ವ್ಯಾಪಾರಸ್ಥರಾಗಿ, ವ್ಯವಹಾರಸ್ಥರಾಗಿ, ರಾಜಕಾರಣಿಯಾಗಿ, ಬಹಳ ಎಲ್ಲದಕ್ಕಿಂತನೂ ವ್ಯಾಪಾರಸ್ಥರು, ವ್ಯವಹಾರಸ್ಥರು, ರಾಜಕಾರಣಿಕ್ಕಿಂತನೂ ಸಂತೋಷಣ್ಣ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಸ್ನೇಹಿತರು ಅಂತಕ್ಕಂಥನ್ನು ಕೂಡ ಭಾಳ ಪ್ರೀತಿಯಿಂದ ಅವರಿಗೆ ದಾದಾ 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 ಅಂತ ಕರೀತಾರೆ. ದಾದಾ ಅಂತ ಹೇಳಿದ್ರೆ ಒಂಥರ ಹಿರಿಯರು, ಅದಕ್ಕೊಂಥರ ಗೌರವವನ್ನು ಕೊಡ್ತಿರ್ತಕ್ಕಂಥವ್ರು, ಭಾಳಷ್ಟು ಭಾಷೆಯನ್ನು ಕೂಡ ಗೊತ್ತಿರ್ತಕ್ಕಂಥವ್ರು. ಇವತ್ತು ಹಿಂದಿ, ನಮ್ಮ ಕನ್ನಡ, ಮರಾಠಿ, ಅದೇ ರೀತಿ ತಮಿಳು, ತೆಲುಗು, ಈ ಭಾಳಷ್ಟು ಒಂದು ನನಗೆ ಗೊತ್ತಿರಂಗೆ ಇಂಗ್ಲೀಷು, ಭಾಳಷ್ಟು ಒಂದು 11-12 ಭಾಷೆಗಳನ್ನು ಕೂಡ ಕಲ್ತಿರ್ತಕ್ಕಂಥದ್ದು. ಒಂದು ಈ ರಾಜ್ಯದಲ್ಲಿ ಬೇಕಾದ ಸಲ ಏನು ದೇಶದಲ್ಲಿ ಅನಾಹುತಗಳಾದಾಗ, ಅತಿವೃಷ್ಟಿ ಅನಾವೃಷ್ಟಿಗಳಾದಾಗ ಯಾರನ್ನಾರು ನಾವು ನಮ್ಮ ಸರ್ಕಾರ ಇದ್ದಾಗ ಕಳಿಸ್ತಾರೆ ಅಂತ ಹೇಳಿದ್ರೆ ಸಂತೋಷ್ ಲಾಡ್ ಅವ್ರನ್ನ ಕೂಡ ಆ ಒಂದು ಜಾಗಕ್ಕೆ ಯಾಕೆ ಯಾವಾಗಲೂ ಕೂಡ ಕಳಿಸ್ತಾರೆ ಅಂತ ಹೇಳಿದ್ರೆ ಅಷ್ಟು ಆ್ಯಕ್ಟಿವ್ ಸಂತೋಷ್ ಲಾಡ್ ಸಾಹೇಬರು. ಅವ್ರನ್ನ ಕಳಿಸಿದಾಗ ಅಲ್ಲಿರ್ತಕ್ಕಂಥ ಜನಗಳಿಗೆ, ಸಂತ್ರಸ್ತರಿಗೆ ಒಂದು ಅವ್ರನ್ನ ಆ ಒಂದು ದುಃಖದಿಂದ ಹೊರ ತೆಗೆದುಕೊಂಡು ಬರೋದಕ್ಕೆ, ಆ ಮುಂದಿನ ಅವರ ಒಂದು ಏನು ಜೀವನಕ್ಕೆ, ಜೀವನೋಪಾಯಕ್ಕೆ ಸರ್ಕಾರದಿಂದ ಯಾವ ರೀತಿ ಒಂದು ಬ್ರಿಡ್ಜಾಗಿ ಕೆಲಸ ಮಾಡ್ತಕ್ಕಂಥದ್ದು. ಅವರೇನು ನಮ್ಮ ರಾಜ್ಯದವರೇ ಇರಬೇಕು ಅಂತಿಲ್ಲ, ಬೇರೆ ರಾಜ್ಯದವ್ರಿಗೂ ಕೂಡ ಬೇರೆ ಸಂದರ್ಭಗಳಲ್ಲಿ ಅತಿವೃಷ್ಟಿ ಅನಾವೃಷ್ಟಿಗಳಾದಾಗ ನಮ್ಮ ರಾಜ್ಯದಿಂದ ಏನಾದ್ರು ಸಹಾಯ ಬೇಕು ಅಂತ ಹೇಳಿದ್ರೆ ಸಂತೋಷ್ ಲಾಡ್ ಅವ್ರನ್ನು ಕೂಡ ಕಳಿಸಿರ್ತಕ್ಕಂಥದ್ದುಂಟು. ಕೊಡುಗೈ ದಾನಿ ಕೂಡ. ಇವತ್ತು ದಾನ ಮಾಡ್ಬೇಕಾದ್ರೆ ಎಂದೂ ಕೂಡ ಯೋಚನೆ ಮಾಡಲ್ಲ ಸಂತೋಷ್ ಅಣ್ಣ. ಅವರಿಗೆ ಮನಸ್ಸಿಗೆ ಬಂದಾಗಿದ್ದೆ ಅಂತ ಹೇಳಿದ್ರೆ ಅವ್ರ ಕೈ ಖಾಲಿಯಾದರೂ ಪರವಾಗಿಲ್ಲ ಅಂತಕ್ಕಂಥದ್ದನ್ನು ಒಂದು ದೃಷ್ಟಿಯಲ್ಲಿ ಸಂಪೂರ್ಣ ಕೊಟ್ಟು ಹೋಗ್ತಕ್ಕಂಥದ್ದು. ಒಂದು ಸಣ್ಣ ವಯಸ್ಸಿನಲ್ಲೇ ಭಾಳ ದೊಡ್ಡ ದೊಡ್ಡ ಸ್ಥಾನಕ್ಕೆ ತೆಗೆದುಕೊಂಡರು, ಭಾಳ ದೊಡ್ಡ ಉದ್ಯಮಿಗಳಾದರು, ಸಾವಿರಾರು ಜನಕ್ಕೆ ಅವರ ಉದ್ಯೋಗದಲ್ಲಿ ಕೆಲಸ ಕೊಡ್ಕೊಂಡು ಬಂದಿರತಕ್ಕಂಥ ಇವತ್ತು ಕಾರ್ಮಿಕರ ಸಚಿವರಾಗಿ ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥದ್ದು. ಕಾರ್ಮಿಕ ಇಲಾಖೆಯಲ್ಲಿ ನಾವು ಈಗ ತಾನೇ ನೋಡ್ಕೊಂಡು ಬಂದ್ವಿ. ಏನಾದ್ರು ಕಾರ್ಮಿಕರ ಕಾರ್ಡ್ಗಳನ್ನ ಒಬ್ಬ ರಾಜಕಾರಣಿಗಳಿಗೆ ಅವ್ರ ಸಂದೇಶ ಕೊಡೋದು ಏನಂತ ಹೇಳಿದ್ರೆ, ಮೊನ್ನೆ ಕೂಡ ಹೇಳಿದ್ರು, ನೀವು ನಮ್ಮನ್ನು ರಿಸೀವ್ ಮಾಡಬೇಡಿ ಅಥವಾ ನಮ್ಮನ್ನು ಕಳಿಸ್ಬೇಡಿ, ಲೈಸನಿಂಗ್ ಆಫೀಸರ್ ಆಗಬೇಡಿ, ನನ್ನನ್ನು ರಿಸೀವ್ ಮಾಡೋಕ್ಕೆ ಏನು ಖರ್ಚು ಮಾಡ್ತೀರಲ್ಲ ಅದನ್ನು 10 ಜನಕ್ಕೆ ಹೋಗಿ ಕಾರ್ಡ್ ಮಾಡಿಸ್ಕೊಂಬನ್ನಿ, ನಾನು ಒಬ್ಬನೇ ಬರ್ತೀನಿ, ಆಟೋ ರಿಕ್ಷಾದಲ್ಲಿ ಬರ್ತೀನಿ ಅಂತೇಳಿ ಅಷ್ಟು ಪ್ರೀತಿಯಿಂದ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ವಿಶ್ವಾಸದಿಂದ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಅವ್ರ ಇಲಾಖೆಯಲ್ಲೂ ಕೂಡ ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ಸಂತೋಷಣ್ಣ ಒಂದು ಮೃತರಿಗೆ ಏನು ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರ್ಕೊಂಡ್ರೆ 5 ಲಕ್ಷ ರೂಪಾಯಿ, ಅಕಸ್ಮಾತ್ ಪರ್ಮನೆಂಟಾಗಿ ಡಿಸೆಬಿಲಿಟಿ ಆದರೆ ಅವರಿಗೆ 1 ಲಕ್ಷ ರೂಪಾಯಿ, ಮದುವೆಗೆ ಇದನ್ನು ಹಣವನ್ನು ಕೊಡ್ತಿರ್ತಕ್ಕಂಥ, ಲೇಬರ್ಸಿಗೆ ಎಜುಕೇಷನ್ಗೆ 2 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು, ಶವ ಸಂಸ್ಕಾರ ಮಾಡೋದಕ್ಕೆ 25,000 ಕೊಡ್ತಾ ಇರ್ತಕ್ಕಂಥದ್ದು. ಇದೆಲ್ಲದೂ ಕೂಡ ಯಾರು ಮಾಡ್ತೀರ ಅಂತ ಹೇಳಿದ್ರೆ ಇದು ನಮ್ಮ ಸಂತೋಷ್ ಲಾಡ್ ಅಣ್ಣವ್ರು ಮಾಡ್ತಾ ಇರೋದು. ಇವತ್ತು ಕೂಡ ನಮ್ಮ ಎಲ್ಲ ಆಟೋ ಸ್ನೇಹಿತರೆಲ್ಲರೂ ಕೂಡ ಬಂದಿರೋ, ಅವರು ಕೂಡ ಲೇಬರ್ ಕಾರ್ಡನ್ನು ಕೊಡಬೇಕು 28ನೇ ತಾರೀಕು ಅಂತೇಳಿ. ಲೇಬರ್ ಕಾರ್ಡ್ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ಬ್ಯಾಕ್ ಬೋನ್ ಅಂತ ಆಗಿರ್ತಕ್ಕಂಥದ್ದು. ಇದನ್ನು ಎಲ್ಲರ ಜೀವನದ ಒಂದು ಬ್ಯಾಕ್ ಬೋನ್ ಯಾರಿದೆ ಲೇಬರಲ್ಲಿ ಕೆಲಸ ಮಾಡೋರಿಗೆ ಅದು ಲೇಬರ್ ಕಾರ್ಡ್ ಆಗಿದೆ. ಹಾಗಾಗಿ ಈ ಎಲ್ಲ ಇಲಾಖೆಯ ಏನು ಏರುಪೇರುಗಳು ಇದ್ರೂ ಕೂಡ ಆ ಇಲಾಖೆಯನ್ನು ಒಂದು ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಣ್ಣ ಆಗಿರ್ತಕ್ಕಂಥ ಸಂತೋಷ ಲಡ್ಡು ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಬೈತಾರೆ, ಏನ್ಲೇ ಅಲ್ಲಿ ಕೂತ್ಕೊಂಡು ಲಾಡು ಅನ್ನೋ ಬದಲು ಲಡ್ಡು ಅಂದೇನ್ಲೇ ಅಂತಾರೆ ಅಂದು, ಇದು ಅವ್ರ ಆಡು ಭಾಷೆ ಅವ್ರದ್ದು. ಹಾಗಾಗಿ ಅವ್ರಿಗೆ ಆಡು ಭಾಷೆ ಅವರು ಎಲ್ಲರಿಗೂ ಕೂಡ ಮಾತಾಡೋ ಅಭ್ಯಾಸ, ಹಾಗಾಗಿ ಅವ್ರೇನು ಬೈಯಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತೇಳಿದ್ರೆ ಎಲ್ಲರಿಗೂ ಅಣ್ಣ ಆಗಿ ನಮ್ಮದೆಲ್ಲ ಜೊತೆಗಿರ್ತಕ್ಕಂಥವ್ರು. ಹಾಗಾಗಿ ಮತ್ತೊಮ್ಮೆ ನಮ್ಮ ಸಂತೋಷ್ ಲಡ್ಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಹೆಸರು HC Yogesh ಅಂತೇಳಿ. ಸಂತೋಷ್ ಅಣ್ಣನ ಶಿಷ್ಯ ಅಂದರೆ ಮತ್ತೆ ಬೈತಾರೆ, ನನ್ನ ಸ್ನೇಹಿತ. ಜೊತೆ ಜೊತೆಯಾಗಿ ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ನಮ್ಮ ಬಳ್ಳಾರಿ ಪಾದಯಾತ್ರೆಯಲ್ಲಿ ಜೊತೆ ಸುಮಾರು ಒಂದು 20 ದಿವಸ ನಾವು ನಡ್ಕೊಂಡು ಹೋಗಿರ್ತಕ್ಕಂಥ ಸಂತೋಷ್ ಅಣ್ಣನ ಜೊತೆಗೆ. ಅವ್ರು ಸಂತೋಷ್ ಅಣ್ಣ is nothing but a energy. Santosh ಅಣ್ಣ ಅಂತೇಳಿದ್ರೆ ಅವ್ರ ಹೆಸರಲ್ಲೇ ಆ ದೇವರೇ ಆ ಹೆಸರಲ್ಲೇ ಅವ್ರ ತಂದೆ ತಾಯಿಗಳು ಬಾಯಿಂದ ಹೇಳಿಸ್ಬಿಟ್ಟಿರ್ತಕ್ಕಂಥ ಸಂತೋಷ್ ಅಂತೇಳಿ. ಅವರು ಸಂತೋಷ ಅಲ್ಲ, ಅವ್ರ ಸುತ್ತಮುತ್ತಲೆಲ್ಲ ಸಂತೋಷ ಆಗಿರಬೇಕಾಗಿದ್ರೆ ಸಂತೋಷ ಅಣ್ಣನ ನೆರಳದು. ಧನ್ಯವಾದ.
ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರು, ಕಾಂಗ್ರೆಸ್ ಪಕ್ಷದ ಯುವ ನಾಯಕರು, ಆತ್ಮೀಯರು ಮತ್ತು ಯುವ ಮುಖಂಡರಾದಂತಹ ಶ್ರೀಯುತ ಸಂತೋಷ್ ಲಾಡ್ ಅವರ ಜನ್ಮದಿನ. ಕಾರ್ಮಿಕ ಸಚಿವರಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಶ್ರೀಯುತ ಸಂತೋಷ್ ಲಾಡ್ ಅವರು ಉತ್ತಮವಾದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದು ಕಾರ್ಮಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಅದು ಪಕ್ಷದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿರ್ತಕ್ಕಂಥ ಸಂತೋಷ್ ಲಾಡ್ ಅವರ ಈ ಜನ್ಮದಿನಕ್ಕೋಸ್ಕರ ನಾನು ಅತ್ಯಂತ ಸಂತೋಷದಿಂದ ಅವರಿಗೆ ಜನ್ಮದಿನಕ್ಕೆ ಶುಭಾಶಯಗಳಿರ್ತಾ, ಅವರು ಇನ್ನೂ ಉನ್ನತ ಸ್ಥಾನಕ್ಕೇರಲಿ, ಅವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಮೂಲಕ ಹಾರೈಸ್ತಾ ಇದ್ದಾನೆ. ಎಸ್ ರಾಜಶೇಖರ್, ಜಿಲ್ಲಾ ಕಾಂಗ್ರೆಸ್ನ ಕಾರ್ಯದರ್ಶಿ, ಶಿವಮೊಗ್ಗ.